ಸ್ನೇಹಿತರಿಗೂ ನಮಸ್ಕಾರ. ಇವತ್ತು ನಮ್ಮ ಊರಿನ ಸಮಸ್ಯೆನ ಬಗೆಹರಿಸೋದ ಅಂತ ನಾನು ನಿಂತಿದ್ದೀನಿ. ನಮ್ಮ ಪಕ್ಕದ ಮನೆಯವ್ರಿಗೆ ಅವ್ರ ಮನೆ ಪಕ್ಕ ಲೈಟ್ ಬರ್ತಿಲ್ಲ. ಅವರು ಊರಿನ ಮೆಂಬರ್ಗೆ ತುಂಬ ಸಲ ಹೇಳಿದ್ರು, ಅವರು ನಿರ್ಲಕ್ಷ್ಯ ಮಾಡೋರೆ. ಅದು ಪ್ರೂಫ್ ಸಮೇತ ನನ್ನ ಹತ್ರ ಇದೆ. ಮೆಂಬರ್ ಆದವ್ರಿಗೆ ಒಂದು ಪತ್ರನ ಬರಿತಾ ಇದ್ದೀನಿ, ನೋಡೋದು ಅವ್ರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ. ಅವರು ಸರಿಯಾದ ರೀತಿ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಪಿ ಡಿ ಒನೋ ಅಥವಾ ತಹಸೀಲ್ದಾರರು ಅವ್ರ ಹತ್ರ ಹೋಗ್ತೀನಿ. ಬನ್ನಿ, ಸಮಸ್ಯೆ ಏನಾಗೈತೆ ಅದು ಹೇಳಿ ಅಣ್ಣ.
ನಮ್ಮ ಮನೆ ಹತ್ರ ಒಂದು ಬೀದಿ ದೀಪ ಇದೆ, ಅದಕ್ಕೆ ಲೈಟ್ ಹಾಕೋ ದಿನನೇ ಹೇಳಿದೀವಿ ಅವ್ರಿಗೆ.
ಹ್ಞೂ
ಅವ್ರೇನು ಹೇಳಿದ್ರು, ಈಗ ಹತ್ತಿದೆ ಅಂತ ಹೇಳಿ ಅಳ್ಳಾಡಿಸ್ಬಿಟ್ಟು ಹಂಗೆ ಹಾಕಿ ಹೋಗ್ಬಿಟ್ರು ಲೈಟು. ಇವಾಗ ಅದು ಉರಿತಾನೆ ಇಲ್ಲ. ನಮ್ಮ ಅಧ್ಯಕ್ಷರಿಗೂ ಕೂಡ ತೋರಿಸಿದೀವಿ, ಈ ಥರ ಆಗಿದೆ ನಮಗೆ ಲೈಟ್ ಹಾಕಿ ಅಂತ ಹೇಳಿ. ಅವರು ಮಾಡಿಸ್ತೀನಿ ಅಂತ ಹೇಳಿ ಅವರು ಅಡ್ರೆಸ್ಗೆ ಇಲ್ಲ ಇವಾಗ.
ಮಾಡಿಸ್ತೀನಿ ಅಂತ ಎಷ್ಟೋ ತಿಂಗಳಿಂದ ಹೇಳ್ತಾವ್ರೆ ಇದು?
ಈಗ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳಾಗಿದೆ.
ಹಾಂ
ಒಂದು ಲೈಟ್ ಚೇಂಜ್ ಮಾಡಿಸ್ಲಿಕ್ಕೆ ಒಂದೂವರೆ ತಿಂಗಳು ಬೇಕು ಇವ್ರಿಗೆ.
ಹಾಂ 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 ನೀವು ಆಮೇಲೆ ಯಾವುದು ಮಾರಿಗುಡಿ ಹಬ್ಬದಲ್ಲೂ ಹೇಳಿದ್ದೀರಾ?
ಹೇಳಿದೀವಿ,
ಹಾಂ, ಅವಾಗಲೂ ಆಗಿಲ್ಲ ಕಾರ್ಯ.
ಆವಾಗಲೂ ಆಗಿಲ್ಲ.
ಹಾಂ, ಒಂದು ಬಲ್ಬ್ ಹಾಕ್ಸೋಕೆ ಆಗ್ತಾ ಇಲ್ಲ ಅಂತ ನೀವು ಹೇಳ್ತಿದ್ದೀರಾ.
ಹೌದು, ಅದಕ್ಕೋಸ್ಕರ ಇವಾಗ ಮೆಂಬರ್ಗೆ ಒಂದು ಲೆಟ್ರ್ ಕೂಡ ಬರ್ದಿದ್ದೀವಿ, ಅದನ್ನ ಅವ್ರ ಗಮನಕ್ಕೆ ತರ್ತೀವಿ.
ಹಾಂ,
ಮತ್ತೆ ಅವ್ರು ಏನೋ ತಗೊಂಡಿಲ್ಲ, ಕ್ರಮ ತಗೊಂಡಿಲ್ಲ ಅಂದ್ರೆ ನೆಕ್ಸ್ಟು ಮುಂದೆ ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಅದೇ ಪಿ ಡಿ ಒಗೋ ಅಥವಾ ತಹಸೀಲ್ದಾರ್ಗೋ ತಲುಪಿಸ್ಬೇಕಿದ್ದು ಲೆಟರ್ನ.
ಹಾ.
ಏನಿಲ್ಲ, ಒಂದು ಲೆಟರ್ ಕೊಡಬೇಕಿತ್ತು ನಿಮಗೆ.
ಹ್ಞೂ ಆಯ್ತು. ಇಲ್ಲ.
ಅಂದರೆ ಈ ಸಮಸ್ಯೆನ ಅವಣ್ಣವರು ತುಂಬ ಸಲ ಹೇಳವ್ರೆ, ವಿತ್ ಆಡಿಯೋನೂ ಇದೆ ನನ್ನ ಹತ್ರ.
ಹ್ಞೂ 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 ಹೇಳಿ ಹೇಳಿದರು ಹೇಳಿ ಇಲ್ಲ ಹೇಳಿದರು.
ಹತ್ತತ್ರ ಒಂದು ಒಂದೂವರೆ ತಿಂಗಳಿಂದ ನೀವು ನಿರ್ಲಕ್ಷ್ಯ ಮಾಡಿದ್ದೀರಾ. ಹಾಂ ಹ್ಞೂ
ಆದ್ರೆ ಒಂದು ಮಾತು ಏನಾಯಿತು ಗೊತ್ತಾ, ಹಾಕ್ತಿದ್ನಲ್ಲ ಹುಡುಗ, ಅವನಿಗೆ ಬಿಟ್ಟು ಹೋಗ್ಬಿಟ್ಟ ಕೆಲಸನ.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರಿಗೆ ಹೇಳಿದ್ದೀವಿ, ಅವ್ರು ಯಾರಿಗೆ ಹೇಳಿದ್ದಾರೆ ಅಂತ ಇವ್ನು ಒಬ್ಬರು ಬಂದೇ ಇಲ್ಲ ಕೆಲಸ ಮಾಡಲಿಕ್ಕೆ.
ಹ್ಞೂ
ಈಗ ನಾನು ನಮ್ಮ ಮನೆ ಹತ್ರನೂ ಖುದ್ದಾಗಿ ನಮ್ದು ಏನು ಹಳೆ ಮನೆ ಇದೆ ಅಲ್ಲೂ ಸಹ ನಾನು ಇವ ಇವ್ರು ಹಾಕಿದಾಗ ಸಮಸ್ಯೆ ಆಗಿರೋದು ಅದನ್ನೂ ಸರಿಪಡಿಸಿಲ್ಲ.
ಹಾಂ ಹ್ಞೂ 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 ಹ್ಞೂ
ಇದು ಅದು ಒಂದು ಮೂರು ನಾಲ್ಕು ಕಡೆ ಟೋಟಲಾಗಿ. ಈಗ ನಮ್ಮದು ಹಬ್ಬ ಇದೆ, ಯಾವುದು ನಮ್ಮ ನಿನ್ನೆ ಊರಿಗೆಲ್ಲ ಸೇರಿದ್ವಲ್ಲ ದೊಡ್ಡಮ್ಮನ ಹಬ್ಬ, ಅದಕ್ಕೆ ಹೇಳಿದ್ದೀನಿ, ಎಲ್ಲನೂ ಸರಿಪಡಿಸ್ತೀನಿ, ಸರಿನಾ?
ಹ್ಞೂ ಸರಿ, ಬೇಗ ಮಾಡಿ, ಅಲ್ಲಿ ಓಡಾಡೋಕ್ಕೂ ಕಷ್ಟ ಆಗುತ್ತೆ, ಆದಷ್ಟು ಬೇಗ.
ಹ್ಞೂ ಆಯ್ತು ಆಯಿತು. ಹ್ಞೂ ಇದು ಲಕ್ಷ್ಮಮ್ಮ ಅಂದ್ರೆ ಹಳೆ ಮನೆನಾ?
ಇಲ್ಲ ಇಲ್ಲ, ಹೊಸ ಮನೆ, ಹೊಸ ಮನೆ ಹತ್ರನೂ ಇಲ್ಲ, ಹಳೆ ಮನೆ ಹತ್ರನೂ ಇಲ್ಲ.
ಹ್ಞೂ ಸರಿ. ನನಗೆ ಇವರು ಹೊಸ ಮನೆದು ಹೇಳಿದ್ದಿಲ್ಲ, ಹಳೆ ಮನೆದು ಹೇಳಿದ್ರು.
ಹ್ಞೂ ಹೊಸ ಮನೆದು ಹೇಳಿದ್ರಂತಲ್ಲ.
ಹಾಂ ಹಾಂ ನನಗೆ ಹೊಸ ಮನೆದು ಗೊತ್ತಿಲ್ಲ, ಹಳೆ ಮನೆದು ನಾನು ಅಲ್ಲಿ ಹಾಕುವಾಗಲೇ ಹೇಳಿದರು.
ಹ್ಞೂ ಊರಲ್ಲಿ ತುಂಬ ದುರಸ್ತಿಗಳಾಗೈತೆ, ಆದರೆ ನನಗೆ ಅವ್ರು ಹೇಳಿದಕ್ಕೆ ಅವ್ರ ಮನೇದು ಮಾತ್ರ ನಾನು ಕ್ರಮ
ಹ್ಞೂ ಹ್ಞೂ ಸರಿ.
ಸರಿ ಸರಿ, ಇಲ್ಲ ಇದೊಂದೇ ಅಂತಲ್ಲ, ಈಗ ನೀ ಹೋಗುವಾಗ ನೋಡ್ಕೊಂಡು ಹೋಗು.
ಕೈಗೊಂಡಿರೋದು. ಹಾಂ
ನಮ್ದೇನು ಹಳೆ ಮನೆ ಇದೆ, ಅದು ಇವ ಇವ್ರದ್ದು ಆತ ಹೋದ ದಿವಸನೇ ಹೋಗಿತ್ತು.
ಹ್ಞೂ ಹ್ಞೂ ಹ್ಞೂ
ಹಾಕ್ ಹುಡುಗ ಬಿಟ್ಟೋಗ್ಬಿಟ್ಟ. ಏನಾಯ್ತು, ಹಾಕ್ತಾ ಹಾಕ್ತಾ ಕರೆಂಟ್ ಹೋಯ್ತು.
ಹ್ಞೂ
ಕರೆಂಟ್ ಹೋದಾಗ ಬಲ್ಬ್ ವ್ಯವಸ್ಥೆ ಗೊತ್ತಾಗಲ್ಲ ಯಾವ್ದು ಹೋಗಿದೆ ಯಾವ್ದು ಬಂದಿದೆ ಅಂತ.
ಹ್ಞೂ
ಹಂಗಾಗಿ ಇದೊಂದು ಮೂರ್ನಾಲ್ಕು ಕಡೆ ಉಳ್ಕೊಬಿಡ್ತು.
ಹ್ಞೂ
ಆ ಹುಡುಗ ಏನಾಗಿದೆ, ಸಾಲಕೊಪ್ಪಲು ಹುಡುಗ ಪೃಥ್ವಿ ಅಂತ, ಅವನು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಅವ್ನು ಬರಲ್ಲ ಅನ್ಸುತ್ತೆ. ನಾನು ಪಂಚಾಯತಿ ಗಮನಕ್ಕೆ ತಂದಾಗ ಅವ್ನು ಯಾಕೋ ಬರ್ತಾ ಇಲ್ಲ, ಬೇರೆಯವ್ರಿಗೆ ಹೇಳೋಣ ಅಂತ ಹೇಳಿದ್ದಾರೆ.
ಹ್ಞೂ
ಬೇರೆಯವ್ರಿಗೆ ಯಾರು ನೇಮಿಸಿದಾರೆ ಕೇಳ್ಬಿಟ್ಟು ಅವ್ರ ಹತ್ರ ಸರಿಪಡಿಸಿ.
ಸರಿ ಆಯಿತು, ಇರಲಿ.
ಆಯ್ತು.
ಅವರು ಪಿ ಡಿ ಒಗೂ ಬರೀಬೇಕು ಅಂದ್ರೆ ಮೊದಲು ನಿಮ್ಮ ಒಂದು ಗಮನಕ್ಕೆ ತರದ ಅಂದ್ಬಿಟ್ಟು ತಂದಿದ್ದು.
ಇಲ್ಲ ಇಲ್ಲ, ಇದನ್ನೇ ನಾನೇ ಅವ್ರಿಗೆ ಕೊಡ್ತೀನಿ, ಸರಿನಾ?
ಹಾಂ ಆಯ್ತು. ಹ್ಞೂ
ಹ್ಞೂ ಸರಿ, ಇನ್ನು ಬೇರೆ ಸಮಸ್ಯೆ?
ಏನಿಲ್ಲ, ಸಮಸ್ಯೆ ಬಂದರೆ ಖಂಡಿತವಾಗ್ಲೂ ಹೇಳ್ತೀನಿ.
ಹ್ಞೂ ಹ್ಞೂ ಆಯ್ತು,
ಹ್ಞೂ ಆದಷ್ಟು ಬೇಗ ಬಗೆಹರಿಸಿ ಈ ಸಮಸ್ಯೆನ.
ಸರಿ ಸರಿ. ಇಲ್ಲ ಹಬ್ಬ ಇದೆ ಅಲ್ವಾ, ಹಬ್ಬ ಇದೆ ಅಲ್ವಾ, ಹಂಗಾಗಿ ಇದೊಂದೇ ಅಂತಲ್ಲ, ನೀನು ಒಂದು ಸಮಸ್ಯೆ ಕೊಟ್ಟಿದ್ದಿ, ಮೂರ್ನಾಲ್ಕು ಕಡೆ ಸಮಸ್ಯೆ ಎಲ್ಲನೂ ಸರಿಪಡಿಸಿ.
ನನ್ನ ನಂಬಿ ಹೇಳವ್ರೆ ಅವರು. ಹ್ಞೂ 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 ಸರಿ ಆಯಿತು, ಬರ್ತೀನಿ.
ಹ್ಞೂ.
ದೊಡ್ಡಮ್ಮ ತಾಯಿ ಹಬ್ಬ ಬರುತ್ತೆ, ಅವಾಗ ಅದೊಂದು ಸಮಸ್ಯೆ ಅಲ್ಲ, ಇನ್ನು ಮೂರಿಂದ ನಾಲ್ಕು ಕಡೆ ಸಮಸ್ಯೆ ಐತೆ ಬಲ್ಬ್ದು, ಅದನ್ನು ಸರಿ ಮಾಡಿಸ್ತೀನಿ ಅಂತ ಹೇಳಿದ್ರು. ಇನ್ನೂ ಸಮಸ್ಯೆಗಳಿದ್ದರೆ ಹೇಳಿ, ಸರಿ ಮಾಡಿಸೋದ. ಊರಿನ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೋದು ಮಾಡೋದು ನನ್ನ ಈ ಜವರೇಗೌಡನ ಕೊಪ್ಪಲಿನ ಯುವಕಾಗಿ ನನ್ನ ಕರ್ತವ್ಯ. ನೆಕ್ಸ್ಟ್ ಸ್ಟುಡಿಯೋದಲ್ಲಿ ಸಿಗ್ತೀನಿ ಆದಷ್ಟು ಬೇಗ. ಎಲ್ರಿಗೂ ಒಳ್ಳೆಯದಾಗಲಿ.